Hi, Jai Shri Ram. Welcome back to our Vidhwani YouTube channel. And ಇವತ್ತೇನಪ್ಪ ಅಂತಂದರೆ, ಶ್ರಾವಣ ಮಾಸದಲ್ಲಿ ಹಚ್ಚಬೇಕಾದ ರುದ್ರದೇವರ ಬತ್ತಿ. ಈ ರುದ್ರದೇವರಿಗೆ ರುದ್ರಾಕ್ಷಿ ಅಂದರೆ ಇಷ್ಟ. ರುದ್ರಾಕ್ಷಿ ಥರ ಆ ಬತ್ತಿ ಬರುತ್ತೆ, ರುದ್ರಾಕ್ಷಿ ಬತ್ತಿ ಅಂತಲೇ ಕರೀತಾರೆ. ಅದನ್ನು ಯಾವ ಥರ ಮಾಡೋದು ಅಂತ ಇವತ್ತು ತಿಳ್ಕೊಳ್ಳೋಣ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು, ಯಾವುದು ಇನ್ಫಾರ್ಮೇಷನ್ ಬೇಕು ಅದನ್ನು ಕೇಳಿ. ನಾನು ಕೇಳಿಬಿಟ್ಟು ಮನೆಯಲ್ಲಿ ಹೇಳ್ತೀನಿ ಆ್ಯಂಡ್ ವೀಡಿಯೋ ಮಾಡ್ತೀನಿ. ಆ್ಯಂಡ್ let's go, ಇವಾಗ ಯಾವ ಥರ ಮಾಡೋದು ಅಂತ ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ. ನಾ ಇವತ್ತು ನಿಮ್ಮೆಲ್ಲರಿಗೂ ಯಾವ ಬತ್ತಿ ಹೇಳ್ಕೊಡ್ಲಿಕ್ಕೆ ಬಂದೀನಂದ್ರೆ ರುದ್ರಾಕ್ಷಿ ಬತ್ತಿ. ರುದ್ರಾಕ್ಷಿ ಬತ್ತಿ ಶ್ರಾವಣ ಸೋಮವಾರ ಈ ರುದ್ರಾಕ್ಷಿ ಬತ್ತಿ ಹಚ್ಚೋದ್ರಿಂದ ಏನು ಫಲ ಸಿಗ್ತದೆ. ರುದ್ರದೇವರಿಗೆ ರುದ್ರಾಕ್ಷಿ ಅಂದ್ರೆ ಭಾಳ ಇಷ್ಟ. ಅದರಿಂದ ಆ ಬತ್ತಿ ಹೆಂಗೆ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಎಲ್ಲಾರು ಈ ಥರ ಎಳೆ ತಕ್ಕೊಂಡು ಹಿಂಗೆ ಮಾಡಿ ತೆಗೀರಿ ಇದನ್ನ ಎಳೆ. ಈ ಎಳೆ ತಕ್ಕೊಂಡು ಏನು ಮಾಡಬೇಕು, ಈ ಥರ ಒಂದು ಪೆನ್ನು,
ಹಾಂ,
ಈ ಪೆನ್ನಿಗೆ 108 ಸಲ ಸುತ್ತಬೇಕು ನಾವು. 1 2 4 5 6 7 8 9 10, 108 ಸಲ ಸುತ್ತರಿ.
108 ಸಲ ಸುತ್ಕೋಬೇಕಾ?
ಇದರ ಏನೇ ನಿಮ್ಮ ಕಷ್ಟಗಳಿದ್ರು, ಯಾವುದೇ ಕಷ್ಟ ಇರಲಿ, ರುದ್ರದೇವರು ಲಘು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಲಘು ವರ ಕೊಡೋರ ರುದ್ರದೇವರು.
ಹಾಂ,
ಇದನ್ನು ಶ್ರಾವಣದಾಗ ಹಚ್ಕೋತ ಹೋಗ್ರಿ, ಬಡತನ ಹಿಂಗ್ತದ, ಮಕ್ಕಳಿಗೆ ನೌಕರಿ ಇರ್ಲಿಕ್ಕೆ ನೌಕರಿ, ಮಕ್ಕಳು ಆಗ್ಲಿಕ್ಕಂದ್ರೆ ಮಕ್ಕಳು, ಲಗ್ನ ಆದವ್ರು ಲಗ್ನ, ಎಲ್ಲ ನಾವು ಅನುಕೂಲ ಮಾಡಿಕೊಡ್ತಾನೆ ರುದ್ರದೇವರು. 11 12 13 14 15 17 18 19 20 21 22 23 24 25 26 28 29 30 31 32 35 36 37 38 40 41 42 43 44.
5 minutes later.
1 2 3 4 5 6 7 8.
108 ಸಲ ಇದನ್ನು ಪೆನ್ನಿಗೆ ಸುತ್ಕೋಬೇಕು.
108 ಸಲ ಈ ಥರ ಒಂದು ಪೆನ್ನಿಗೆ ಸುತ್ಕೋಬೇಕು.
ಹಾಂ,
ಈ ಥರ ಸುತ್ಕೊಂಡಿಂದ ಏನು ಮಾಡ್ಬೇಕಂದ್ರೆ, ಈ ಥರ ರೇಷ್ಮೆ ದಾರ ತಗೋರಿ. ಈ ಥರ ತೊಗೊಂಡು ಈ ಥರ ಸೂಜಿ ಒಳಗೆ ದಾರ ಪೋಣಿಸ್ಕೋಬೇಕು. ಈ ಥರ
ಆ ಥರ ಸೂಜಿ ಒಳಗೆ ರೇಷ್ಮೆ ದಾರ ಪೋಣಿಸ್ಕೊಂಡು,
ರೇಷ್ಮೆ ದಾರ ಹಿಂಗೆ ಪೋಣಿಸ್ಕೊಂಡು ಇದೇನು ಸುತ್ತಿರ್ತೀವಲ್ಲ ಇಲ್ಲಿ, ಇದಕ್ಕೆ ಒಳಗೆ ಹಾಯ್ಸಿ ತೊಗೋಬೇಕು.
ಹಾಂ,
ಇಲ್ಲಿ ಹಿಂಗೆ ಬರ್ತದೆ.
ಹ್ಞೂ
ಹಿಂಗೆ ಹಾಕಿ ಹಾಕ್ಕೊಂಬೋದು ಇದನ್ನು.
ಹ್ಞೂ
ಈ ಪೆನ್ ಹಿಂಗೆ ತೆಗೆದ್ಬಿಡೋದು. ಇದೇನಿರ್ತಾರೆ ಈಗ ಹಾಯ್ಸ್ಕೊಂಡಿರ್ತೀವಲ್ಲ ನಾವು ಇದನ್ನು.
ಹಾಂ.
ಇದನ್ನು ಹಿಂಗೆ ರೌಂಡ್ ಒಯ್ದು ಹಿಂಗೆ ಇಲ್ಲಿ ಕಟ್ಬೇಕು. ಇಲ್ಲಿ
ಹ್ಞೂ
ಇಷ್ಟು ಕಟ್ಟಬೇಕು. ಹಿಂಗೆ ಬರ್ತಾಯಿದೆ. ಈ ಥರ ಬರ್ತಾಯಿದೆ.
ಹ್ಞೂ
ಇದು ಕಟ್ ಮಾಡ್ಕೊಂಬಿಡೋದು.
ಆ ಸೂಜಿಗೆ ಹಾಕಿದ್ದು ಕಟ್ ಮಾಡ್ಕೊಂಡ್ಬೇಕಾ?
ಕಟ್ ಮಾಡಿಕೊಂಡು ಹಿಂಗೆ ರೌಂಡ್ ಬರ್ತಾಯಿದೆ. ಹಿಂಗೆ ರುದ್ರಾಕ್ಷಿ ಐತೆ.
ಹ್ಞೂ
ಇಲ್ಲಿ ಏನು ಮಾಡ್ಬೇಕಂದ್ರೆ ನಾವೀಗ ಇಲ್ಲಿ ಬತ್ತಿ ಮಾಡಬೇಕು. ಅದು ಒಳಗೆ ಹಾಕಿ ಈ ಥರ ಹೂ ಬತ್ತಿ ಮಾಡ್ಕೋಬೇಕು.
ಹ್ಞೂ
ದಿವಸ ಮಾಮೂಲಿ ಮಾಡ್ತೀವಲ್ಲ ಹೂ ಬತ್ತಿ, ಅದನ್ನಾದ್ರೂ ಮಾಡ್ಬೋದು. ಅಷ್ಟದ್ರದ್ದು ಬತ್ತಿ ಇರ್ತಲ್ಲ, ಈ ಥರ ಅಷ್ಟದ್ರದ್ದು ಬತ್ತಿ ಆದರೂ ಮಾಡ್ಬೋದು. ಹಿಂಗೆ ಅಷ್ಟದ್ರದ್ದು ಮಾಡಿಕೊಂಡು
ಹ್ಞೂ
ಅಷ್ಟದ್ರದ್ದು ಬತ್ತಿನ ಮಾಡಿ ಇದ್ರೊಳಗೆ ಹಾಯ್ಸಿ ಹಿಂಗಿಟ್ಟು ಮ್ಯಾಲೆ ಹತ್ಬೋದು.
ಅದನ್ನು
ಆ ಮಧ್ಯದಲ್ಲಿ ಹಾಕ್ಬೇಕದು.
ಬತ್ತಿ ಮಾಡಿಬಿಟ್ಟು ಆಮೇಲೆ ಅದು ಇದು ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ.
ಹಾಂ, ಈ ಹೋಲದಲ್ಲ ಅಲ್ಲಿ ಒಂದು.
ಹ್ಞೂ ಈ
ಈ ಥರ ಒಂದು ಬತ್ತಿ ಮಾಡ್ಕೋರಿ.
ಹ್ಞೂ
ಈ ಥರ ಮಾಡಿಕೊಂಡು ಇಲ್ಲಿ ಹೋಲದಲ್ಲ, ಇಲ್ಲಿ ಒಂದು ಹೋಲ್ ಬರುತ್ತೆ ನೋಡಿ ಇಲ್ಲಿ ಗ್ಯಾಪು.
ಇದ್ರ ಮಧ್ಯೆ ಏನಂತಂದರೆ ಗ್ಯಾಪ್ ಇರುತ್ತೆ. ಹಾಂ.
ಆ ಗ್ಯಾಪ್ನಲ್ಲಿ ಇದನ್ನು ಹಾಯಿಸ್ಬೇಕು ಹಿಂಗೆ.
ಹ್ಞೂ
ಅಂದರೆ ನಮಗಿದು ಬತ್ತಿ ಹಚ್ಚಲಿಕ್ಕೆ ಬರ್ತದೆ.
ಹ್ಞೂ ಬತ್ತಿ ಹಚ್ಬೋದು.
ಈ ಥರ ಬರ್ತದೆ ಈಗ. ಲಾಸ್ಟಿಗೆ ಈ ಥರ ಆಗ್ತದೆ ಬತ್ತಿ ಅದು.
ಹ್ಞೂ
ರುದ್ರಾಕ್ಷಿ ಅಂದ್ರೆ ರೌಂಡ್ ಇರ್ತಾವಲ್ಲ ರುದ್ರಾಕ್ಷಿ, ಇದ್ರಾಗ 108 ಎಳೆ ಕೂಡಿರ್ತಾವೆ.
ಅದೇ ಅದೇ ರುದ್ರಾಕ್ಷಿ ಥರ. ಹ್ಞೂ
ಈ ಬತ್ತಿ ಪ್ರತಿ ಸೋಮವಾರ 2 ಬತ್ತಿ ಹಚ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ನೀಲಂಜನ್ದಾಗಿಟ್ಟು ಅರ್ಶಿನ ಕುಂಕುಮ ಹೂವು ಎಲ್ಲ ಏರಿಸಿ ದೀಪ ಹಚ್ಚಿ ದೇವ್ರಿಗೆ ಬೇಡ್ಕೋರಿ.
ಹಾಂ.
ರುದ್ರದೇವರೆಲ್ಲ ಎಲ್ಲ ನಿಮ್ಮ ಕಾರ್ಯಗಳು ಯಾವುದೇ ನೀವು ಕೆಲಸ ಸಂಕಲ್ಪ ಮಾಡಿ ನೀವು ಹಚ್ಚಿದ್ರೆ ಆ ಕೆಲಸ ಶೀಘ್ರದಾಗ ಮಾಡ್ತಾರೆ ರುದ್ರದೇವರು.
ಹ್ಞೂ ಹ್ಞೂ
ಇದಕ್ಕೇನಂತಾರೆ?
ಶ್ರಾವಣ ಮಾಸದಲ್ಲಿ ರುದ್ರಾಕ್ಷಿ, ರುದ್ರದೇವರಿಗೆ ಹಚ್ಚೋ ರುದ್ರಾಕ್ಷಿ ಬತ್ತಿ
ರುದ್ರಾಕ್ಷಿ, ಸೋಮವಾರ ಹಚ್ಚುವ ರುದ್ರಾಕ್ಷಿ ಬತ್ತಿ ಅಂತಂತಾರೆ.
Okay, thanks for the watching. ನೋಡಿದ್ರಲ್ಲ ಯಾವ ಥರ ಮಾಡಬೇಕು ಅಂತ, ಅದೇ ಥರ ಮಾಡಿ, ಒಳ್ಳೆಯದಾಗಲಿ. ಮತ್ತು ನೆಕ್ಸ್ಟು ಯಾವ ಥರದ ವೀಡಿಯೋ ಬೇಕು ಅಂತ ತಿಳಿಸಿ, ಅದನ್ನು ನಿಮ್ಮ ಮುಂದೆ ತರೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ thank you. ಮತ್ತು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಬಾಯ್.